ಸುಲೋಚನಾ ಹಾಸ್ಪಿಟಲ್ ಒಳಗೆ ಬಂದು ಸುತ್ತಲೂ ನೋಡುತ್ತಾ ರಾಜೇಂದ್ರರಿಗೆ ಇನ್ನೇನು ಫೋನ್ ಮಾಡಬೇಕು ಎನ್ನುವಾಗ ಎದುರಾಗಿದ್ದಳು ಲಲಿತಾ. ಅರೇ ಲಲಿತಾ, ನೀನೇನು ಇಲ್ಲಿ ಎಂದರು ಕಿವಿಯ ಮೇಲೆ ಇಟ್ಟಿದ್ದ ಫೋನ್ ಕೆಳಗಿಳಿಸುತ್ತಾ. ಹೀಗೆ ನನ್ನ ಸ್ನೇಹಿತೆನ ನೋಡ್ಕೊಂಡೋಗ್ಬೇಕಿತ್ತು ಹಾಗಾಗಿ ಬಂದೆ ಎಂದವಳ ಮೊಗದಲ್ಲಿ ಅಸಮಾಧಾನ ಸ್ಪಷ್ಟ. ಹೌದಾ, ಯಾರಿಗೆ ಏನಾಗಿದೆ ಎಂದು ವಿಚಾರಿಸಿದರು ಸುಲೋಚನಾ. ಅವರ ಬಗ್ಗೆ ಹೇಳಿದ ಲಲಿತಾ, ಅತ್ತಿಗೆ ಅಣ್ಣ ಜೊತೆ ನಮ್ಮ ಅರ್ಜುನ್ ಇದೇ ಹಾಸ್ಪಿಟಲ್ಗೆ ಯಾವುದೋ ಹುಡುಗೀನ ಎತ್ಕೊಂಡು ಆ ಡಾಕ್ಟರ್ ಕ್ಯಾಬಿನ್ ಒಳಗೆ ಹೋಗಿದ್ದು ನೋಡಿದೆ ಎಂದಳು ಲಲಿತಾ ತನ್ನ ಕೈಯನ್ನು ಅತ್ತ ತೋರಿಸುತ್ತಾ. ಹಾಗಾಗಿ ಯಾರು ಅವಳು ನೋಡೋಣ ಅಂತ ಇಲ್ಲೇ ಕಾಯ್ತಾ ನಿಂತ್ಕೊಂಡೆ. ಈ ಅರ್ಜುನ್ಗೆ ಯಾಕೆ ಬೇಕು ಊರ ಉಸಾಬರಿ ಅಂತೀನಿ. ಮದುವೆ ಆಗು ಅಂದ್ರೆ ಕೇಳಲ್ಲ, ಹುಡುಗಿ ನೋಡೋಕೆ ಹೋಗೋಣ ಅಂದ್ರೆ ಏನಾದ್ರೂ ಒಂದು ಕಾರಣ ಹೇಳಿ ತಪ್ಪಿಸ್ಕೊಳ್ತಾನೆ. ಈಗ ನೋಡಿದರೆ ಅದು ಯಾವುದೋ ಹುಡುಗೀನ ಎತ್ಕೊಂಡು ಹಾಸ್ಪಿಟಲ್ ನಲ್ಲಿ ಓಡಾಡ್ತಾ ಇದ್ದಾನೆ. ಸುಲೋಚನಾರನ್ನು ಮಾತನಾಡಲು ಬಿಡದೆ ಒಂದೇ ಸಮನೆ ಮಾತನಾಡುತ್ತಿದ್ದ ಲಲಿತಾಳ ಮಾತುಗಳು ಕೇಳಿ ಸುಲೋಚನಾಗೆ ತಲೆನೋವು ಬಂದಂತಾಯಿತು. ಅಯ್ಯೋ ಲಲಿತಾ, ಒಂದು ನಿಮಿಷ ನನ್ನ ಮಾತನಾಡೋಕಾದ್ರೂ ಬಿಡ್ತೀಯಾ? ಅರ್ಜುನ್ ಎತ್ಕೊಂಡು ಹೋಗಿದ್ದು ಬೇರೆ ಯಾರೋ ಹುಡುಗಿ ಅಲ್ಲ, ನಮ್ ಗಂಗಾನ. ಅವಳು ಕಾಲು ಸುಟ್ಕೊಂಡಿದ್ದಾಳೆ, ನಡೆಯೋಕಾಗಲ್ಲ ಅಂತ ಅವನು ಎತ್ಕೊಂಡು ಹೋಗಿದ್ದಾನೆ. ಅದಕ್ಕೆ ಯಾಕೆ ಇಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಿದ್ದೀಯಾ ಎಂದರು ಸುಲೋಚನಾ. ಸುಲೋಚನಾರ ಮಾತಿಗೆ ಕಣ್ಣು ಬಾಯಿ ಊರಗಲ ಮಾಡಿದ ಲಲಿತಾ, ಏನು ನಿಮ್ಮನೆ ಆ ಕೆಲಸದ ಹುಡುಗಿ ಗಂಗಾನಾ? ಏನ್ ಹೇಳ್ತಾ ಇದ್ದೀರಾ ಅತ್ತಿಗೆ? ಅಲ್ಲ ಇವನಿಗೆ ಏನಾಗಿದೆ ಅಂತೀನಿ ಆ ಕೆಲಸದೋಳ್ನ. ಎಂದು ಮುಂದೆ ಏನೋ ಹೇಳಲು ಲಲಿತಾ ಬಾಯಿ ತೆರೆಯುತ್ತಿದ್ದಂತೆ ಡಾಕ್ಟರ್ ಕ್ಯಾಬಿನ್ನಿಂದ ಅರ್ಜುನ್ ಗಂಗಾಳನ್ನು ಎತ್ತಿಕೊಂಡು ಹೊರಬಂದಿದ್ದ. ಅವನ ಹಿಂದೆ ರಾಜೇಂದ್ರರು ಬಂದಿದ್ದರು. ಮುಖ ಸಿಂಡರಿಸಿದ ಲಲಿತಾ, ಹೇಗೆ ಎತ್ತಿಕೊಂಡಿದ್ದಾನೆ ನೋಡಿ ಅತ್ತಿಗೆ, ಒಳ್ಳೆ ಹೆಂಡ್ತಿ ಥರ. ಎಲ್ಲರೂ ಇವರನ್ನೇ ನೋಡ್ತಿದ್ದಾರೆ. ಆ ಹುಡುಗಿಗಾದ್ರೂ ಬುದ್ಧಿ ಬೇಡ್ವಾ, ಹೇಗೆ ಅವನ ಕುತ್ತಿಗೆಗೆ ಜೋತು ಬಿದ್ದಿದ್ದಾಳೆ ನೋಡಿ. ಇವನಿಗಂತೂ ಮಡಿ ಮೈಲಿಗೆ ಜಾತಿ ಕುಲ ಗೋತ್ರ ಯಾವುದೂ ಬೇಡ ಎಂದು ಗೊಣಗಿದಳು ಲಲಿತಾ. ದೂರದಿಂದಲೇ ತಾಯಿಯನ್ನು ನೋಡಿದ ಅರ್ಜುನ್ಗೆ ತಿಳಿದಿತ್ತು ಅಮ್ಮನದ್ದು ಏನಾದರೂ ಒಂದು ರಾದ್ಧಾಂತ ನಡೆದಿರುತ್ತದೆ ಎಂದು. ನೋವಿನ ಸುಸ್ತಿಗೆ ಕಣ್ಣು ಮುಚ್ಚಿ ಎದೆಗೊರಗಿದ ಗಂಗಾಳನ್ನು ನೋಡಿದ ಅರ್ಜುನ್ ತಕ್ಷಣ ರಾಜೇಂದ್ರರವರ ಕಡೆ ತಿರುಗಿ, ಅಂಕಲ್, ಅಮ್ಮನ ಬಗ್ಗೆ ನಿಮಗೆ ಗೊತ್ತಲ್ವಾ, ನಾನು ಅಲ್ಲಿ ಸುಲೋಚನಾ ಆಂಟಿ ಹತ್ರ ಹೋಗೋಕಾಗಲ್ಲ. ನಾನು ಗಂಗಾ ಇಲ್ಲಿಂದಲೇ ಕಾರ್ ಪಾರ್ಕಿಂಗ್ ಏರಿಯಾದ ಹತ್ತಿರ ಹೋಗ್ತೀವಿ. ಹೇಗಾದರೂ ಮಾಡಿ ಅಮ್ಮನ ಮನೆಗೆ ಕಳಿಸುವ ವ್ಯವಸ್ಥೆ ಮಾಡಿ. ಆಂಟಿಗೆ ವಾಪಸ್ ಮನೆಗೆ ಬರೋಕೆ ಹೇಳಿ. ಇಲ್ಲಾಂದ್ರೆ ನಾನೀಗ ಅಮ್ಮನ ಕೈಗೆ ಸಿಕ್ಕರೆ ಇಲ್ಲಿ ಎಲ್ಲರ ಮುಂದೆ ಸುಮ್ನೆ ಸೀನ್ ಕ್ರಿಯೇಟ್ ಮಾಡ್ತಾಳೆ ಎಂದವನ ಮಾತಿಗೆ ಒಪ್ಪಿದ ರಾಜೇಂದ್ರರವರು ಹೆಂಡತಿಯ ಕಡೆ ನಡೆದರೆ ಅರ್ಜುನ್ ಗ್ರೌಂಡ್ ಫ್ಲೋರ್ಗೆ ಹೋಗಲು ಮೆಟ್ಟಿಲ ಕಡೆ ನಡೆದ. ತನ್ನನ್ನು ನೋಡಿದರೂ ಮಗ ಹಿಂತಿರುಗಿ ಮೆಟ್ಟಿಲ ಕಡೆ ನಡೆದದ್ದು ಲಲಿತಾರನ್ನು ಮತ್ತೂ ಕುಪಿತರನ್ನಾಗಿ ಮಾಡಿತು. ಹತ್ತಿರ ಬಂದ ರಾಜೇಂದ್ರರ ಬಳಿ, ಅಣ್ಣ ನೋಡಿ ಅವನ ಬುದ್ಧಿ, ನೀವ್ಯಾಕೆ ಅವನಿಗೆ ಇಂತಹ ಕೆಲಸನೆಲ್ಲ ವಹಿಸ್ತೀರಾ ಎಂದು ಮುಂದೆ ಮಾತನಾಡಲು ಬಾಯಿ ತೆರೆಯುವ ಮೊದಲೇ ಅಂಗೈ ತೋರಿಸಿ ನಿಲ್ಲಿಸು ಎಂದ ರಾಜೇಂದ್ರರ ಗಂಭೀರ ನೋಟಕ್ಕೆ ಸುಮ್ಮನಾದಳು ಲಲಿತಾ. ಈಗ ಅಂಥದ್ದೇನಾಯ್ತು, ಆ ಹುಡುಗಿ ನಮ್ಮ ಮನೆ ಮಗಳು, ಬೇರೆ ಯಾರೂ ಅಲ್ಲ.
ನಿನ್ ಥರ ಜಾತಿ ಮತ ಮಡಿ ಮೈಲಿಗೆ ಅಂತ ಕುಳಿತರೆ ಮಾನವೀಯತೆ ಮರೆತಂತಾಗುತ್ತೆ. ಹೆಚ್ಚಿಗೆ ಮಾತಾಡದೆ ಮನೆ ಕಡೆ ನಡಿ, ಅರ್ಜುನ್ ಸಂಜೆ ಬರ್ತಾನೆ. ರಾಜೇಂದ್ರರ ಗಟ್ಟಿ ಧ್ವನಿಗೆ ಬಾಯಿ ಮುಚ್ಚಿ ಮಗನಿಗೆ ಮನದಲ್ಲೇ ಬೈಯುತ್ತ ಮನೆ ಕಡೆ ಹೊರಟ ಲಲಿತಾಳ ನಿರ್ಧಾರ ಗಟ್ಟಿಯಾಯಿತು. ಹೇಗಾದ್ರೂ ಮಾಡಿ ನನ್ನ ಅಣ್ಣ ಹೇಳಿದ ಹಾಗೆ ಆದಷ್ಟು ಬೇಗ ಇವನಿಗೆ ಮದುವೆ ಮಾಡಲೇಬೇಕು. ಇಲ್ಲಾಂದ್ರೆ ಆ ವೈಷ್ಣವಿ ಥರ ಇವನೂ ದಾರಿ ತಪ್ಪಿದ್ರೆ ಕಷ್ಟ ಎಂದುಕೊಂಡಳು ತನ್ನಲ್ಲೇ.
ಗಂಡ ಈಗ ಬಾತ್ರೂಮ್ನಿಂದ ಆಚೆ ಬರ್ತಾರೆ ಆಗ ಬರ್ತಾರೆ ಎಂದು ಕಾದು ಕಾದು ಸಾಕಾದ ಧರಣಿ ದಡದಡ ಎಂದು ಬಾತ್ರೂಮ್ ಬಾಗಿಲು ಬಡಿಯುತ್ತಾ ರೀ ಎಷ್ಟೊತ್ತು? ಬೇಗ ಸ್ನಾನ ಮಾಡಿ ಬರೋಕೆ ಆಗಲ್ವಾ? ಸ್ನಾನ ಮಾಡೋಕೆ ಇಷ್ಟೊತ್ತು ಬೇಕಾ ಎಂದು ಬೈಯತೊಡಗಿದಳು. ನೀವು ಹುಡುಗಿಯರು ಗಂಟೆಗಟ್ಲೆ ಸ್ನಾನ ಮಾಡ್ತೀರಾ, ನಾವು ಮಾಡಬಾರದಾ? ಇರು ಎಂದವ ಬಾತ್ರೂಮ್ ಬಾಗಿಲು ತೆಗೆದು ಹೊರಬಂದ. ಅವನನ್ನೇ ದುರುಗುಟ್ಟಿದಳು ಧರಣಿ. ಹಳ್ಳಿಯವರಂತೆ ತುಂಬು ತೋಳಿನ ಆಯಿಲ್ ರೆಡ್ ಕಲರ್ ಶರ್ಟ್ ತೊಟ್ಟು ಶರ್ಟ್ನ ಕೈಯನ್ನು ಮಡಚಿ ತನ್ನ ಅಜ್ಜಿ ನೀಡಿದ ಬಿಳಿ ಪಂಚೆಯನ್ನು ಉಟ್ಟಿದ್ದ. ಏನ್ರೀ ನಿಮ್ಮ ಅವತಾರ ಮಿಂಚಿಂಗ್ ಮಾಡ್ಕೊಂಡು ಎಲ್ಲಿಗೊರಟ್ರಿ ಎಂದವಳ ಹೊಟ್ಟೆಯಲ್ಲಿ ಸಣ್ಣಗೆ ಕಿಚ್ಚು. ಅಂದಗಾರ ಗಂಡನ ಮೇಲೆ ಯಾರಾದರೂ ಕಣ್ಣು ಹಾಕಿಬಿಟ್ಟರೆ ಎನ್ನುವ ತಳಮಳ ಹುಡುಗಿಗೆ. ಅದೂ ಅಲ್ಲದೆ ಆ ಹಳ್ಳಿಯಲ್ಲಿ ಹುಡುಗಿಯರ ಸಂಖ್ಯೆ ಹೆಚ್ಚಿತ್ತು. ಹಳ್ಳಿಯಿಂದ ಕಾಲೇಜಿಗೆ ಹೋಗುವ ಹುಡುಗಿಯರ ಕಣ್ಣು ಶಿವಂ ನಿಲ್ಲಿಸಿರುವ ಕಾರಿನ ಮೇಲೆ.
ಜೊತೆಗೆ ಕೆಲವು ಹುಡುಗಿಯರ ಮಾತು. ಏಯ್ ನಮ್ ಹೀರೋ ಬಂದಿದ್ದಾನೆ ಕಣೆ, ತುಂಬಾ ದಿನ ಆದ್ಮೇಲೆ ಬಂದಿದ್ದಾನೆ, ಕಣ್ಣು ತುಂಬಿಕೊಳ್ಳೋಣ ಅಂದ್ರೆ ಎಲ್ಲೂ ಕಾಣ್ತಾನೆ ಇಲ್ಲ ಕತ್ತು ಉದ್ದ ಮಾಡಿ ಇಣುಕಿ ಶಿವಂಗಾಗಿ ಹುಡುಕುತ್ತಿದ್ದಳು ಒಂದು ಹುಡುಗಿ ಕಾಂಪೌಂಡ್ನ ಹೊರಗಿನಿಂದ. ಶಿವಂ ಸ್ನಾನ ಮಾಡುವುದು ತಡವಾಯಿತೆಂದು ಅಲ್ಲೇ ಸುತ್ತಾಡುತ್ತಿದ್ದ ಧರಣಿಗೆ ಹಿಂದಿನ ಮನೆಯ ಹುಡುಗಿಯರ ಮಾತುಗಳು ಕೇಳಿಸಿದ್ದವು. ಸ್ವಲ್ಪ ಹೊತ್ತಿನ ಮುಂಚೆ ಶಿವಂ ನೀಡಿದ ಮುತ್ತಿನ ಪಾಠ ಮರೆತೇ ಹೋಗಿತ್ತು ಧರಣಿಗೆ. ಆ ಹುಡುಗಿಯರ ಮಾತೇ ಅವಳ ಕಿವಿಯಲ್ಲಿ ಗುಯ್ಗುಟ್ಟುತ್ತಿತ್ತು. ಗಂಡನ ಮುಂದೆ ಕೈಕಟ್ಟಿ ನಿಂತು ದುರುದುರು ನೋಡಿದವಳು ಏನ್ರೀ ನಿಮ್ಮ ಕಥೆ? ಈ ಥರ ವೇಷ ಮಾಡುವ ಬದಲು ಸುಮ್ನೆ ಪ್ಯಾಂಟ್ ಶರ್ಟ್ ಹಾಕೊಳ್ಳೋಕಾಗಲ್ವಾ? ಸೇಮ್ ಮಂಗನ ಹಾಗೆ ಕಾಣ್ತಾ ಇದ್ದೀರಾ, ಯಾರ್ದಾದ್ರೂ ಕಣ್ಹೋದ್ರೆ ಕಷ್ಟ ಎಂದಳು ಮೂತಿ ತಿರುವಿ. ಹೋ ಹೌದಾ, ಅಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ದೀನಾ ಎಂದವ ಪಂಚೆ ಮೇಲೆ ಎತ್ತಿ ಕಟ್ಟಿ ಇರು ಇಲ್ಲಿ ಎದುರು ಬೀದಿಲಿ ಕಾಲೇಜ್ ಹೋಗುವ ಹುಡುಗಿಯರು ಸಿಗ್ತಾರೆ, ಅವರತ್ರ ಕೇಳ್ಕೊಂಡು ಬರ್ತೀನಿ, ನೀನು ಫ್ರೆಶ್ ಆಗು ಎಂದವನು ಧರಣಿ ಸಿಟ್ಟಿನಿಂದ ಅಡ್ಡಗಟ್ಟುವ ಮೊದಲೇ ಶಿವಂ ಅಲ್ಲಿಂದ ಕಾಲ್ಕಿತ್ತಿದ. ಧರಣಿ ಸಿಟ್ಟಿನಿಂದ ಗಂಡ ಹೋದ ಕಡೆ ನೋಡಿದವಳು ನೆಲಕ್ಕೆ ಕಾಲು ಅಪ್ಪಳಿಸಿ ಬಾತ್ರೂಮ್ ಕಡೆ ನಡೆದಳು. ಸೋಹಮ್ ಒಬ್ಬನೇ ಆಫೀಸ್ಗೆ ಬಂದಿದ್ದ. ಅರ್ಜುನ್ ಫೋನ್ ಮಾಡಿ ಒಂದು ಗಂಟೆ ತಡವಾಗಿ ಬರುವುದಾಗಿ ತಿಳಿಸಿದ್ದರಿಂದ ಆಗಷ್ಟೇ ಫ್ಯಾಕ್ಟರಿಗೆ ಬರುತ್ತಿದ್ದ ಹುಡುಗಿಯರನ್ನು ಆಫೀಸ್ನ ಕ್ಯಾಬಿನ್ ಹೊರಗೆ ನಿಂತು ಕಣ್ತುಂಬಿಕೊಂಡವ ಈ ಫ್ಯಾಕ್ಟರಿಯ ಹುಡುಗೀರಷ್ಟೇ ಅಲ್ಲ ಆಂಟೀರೂ ಸಖತ್ತಾಗೇ ಇದ್ದಾರೆ ಎಂದು ತನ್ನಲ್ಲೇ ಹೇಳಿಕೊಂಡು ಸೀದಾ ಶಿವಂ ಕ್ಯಾಬಿನ್ ಕಡೆ ನಡೆದ.
ಮೆಲ್ಲಗೆ ಡೋರ್ ತಳ್ಳಿ ಒಳನಡೆದವ ಕ್ಯಾಬಿನ್ ಸುತ್ತಲೂ ಕಣ್ಣಾಡಿಸಿದ. ಶಿವಮ್ ಕ್ಯಾಬಿನ್ನಲ್ಲಿ ಎಲ್ಲೂ ಕೂಡ ಸಿಸಿ ಕ್ಯಾಮೆರಾ ಇರಲಿಲ್ಲ. ಅದನ್ನು ಕನ್ಫರ್ಮ್ ಮಾಡಿಕೊಂಡ ಸೋಹಮ್ ಆರಾಮಾಗಿ ಹೋಗಿ ಶಿವಮ್ ಕೂರುವ ಚೇರಿನ ಮೇಲೆ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತ. ಗತ್ತಿನಲ್ಲಿ ಕುರ್ಚಿನಲ್ಲೇ ಕುಳಿತು ಒಂದು ಸುತ್ತು ಸುತ್ತಿದವ ವಾವ್ ಈ ಜಾಗ ಸಖತ್ತಾಗಿದೆ. ಈ ಕ್ಯಾಬಿನ್ ನನ್ನ ಕ್ಯಾಬಿನ್ ಗಿಂತ ಐದು ಪಟ್ಟು ದೊಡ್ಡದಿದೆ. ರಾಜೇಂದ್ರ ಚತುರ್ವೇದಿಯವರಿಗೆ ಶಿವಮ್ ಹೇಗೆ ಮಗನೋ ನಾನೂ ಹಾಗೇನೇ ಬಟ್ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ. ಟೇಬಲ್ ಮೇಲೆ ಚಿಕ್ಕ ಗಾಜಿನ ಫ್ರೇಮ್ನಲ್ಲಿ ಇದ್ದ ಶಿವಮ್ ಫೋಟೋವನ್ನು ಕೈಯಲ್ಲಿ ಹಿಡಿದು ಎಲ್ಲಾ ಸುಖಾನೂ ನೀನೊಬ್ಬನೇ ಅನುಭವಿಸ್ತಾ ಇದ್ದೀಯಾ. ಈಗ ನೋಡು ನಾನು ಹಾರಿಸಿಕೊಂಡು ಹೋಗ್ಬೇಕು ಅಂತ ಇದ್ದ ಗಿಳಿಮರೀನ ನೀನು ಎಂಜಾಯ್ ಮಾಡೋಕೆ ಹಳ್ಳಿ ಕಡೆ ಕರ್ಕೊಂಡು ಹೋಗಿದ್ಯಾ. ಫೋಟೋವನ್ನು ಅಲ್ಲೇ ಇಟ್ಟವ ಸೀಟಿಗೆ ಒರಗಿ ಕಣ್ಮುಚ್ಚಿದ. ಮತ್ತೆ ಮತ್ತೆ ಕಣ್ಮುಂದೆ ಧರಣಿಯ ಅಂದವಾದ ಮೈಮಾಟ ಕಣ್ತುಂಬ ಆವರಿಸಿತು. ತುಟಿಯಂಚಿನಲ್ಲಿ ನಗು ಅರಳಿಸಿ ಕಣ್ಣು ತೆರೆದವ ಯಾವ್ ಬ್ರ್ಯಾಂಡ್ ವಿಸ್ಕಿ ಕುಡುದ್ರು ಕೂಡ ನಿನ್ನಷ್ಟು ಕಿಕ್ ಕೊಡಲ್ಲ ಕಣೇ ನನಗೆ ಎಂದವ ಕುಳಿತಲ್ಲಿಂದ ಮೇಲೆದ್ದು. ಬಾಗಿಲು ಕಡೆ ನಡೆಯುವಾಗ ಫೈಲ್ಗಳನ್ನು ಜೋಡಿಸಿಟ್ಟ ರ್ಯಾಕರ್ ಬಳಿ ಕಣ್ಮನ ಸೆಳೆಯುವ ಚೆಂದದ ಡೈರಿ ಕಣ್ಣಿಗೆ ಬಿದ್ದಿತು. ಆ ಡೈರಿಯ ಮೇಲ್ಮೈ ಡಿಸೈನ್ ಬಹಳ ಸುಂದರವಾಗಿತ್ತು. ಕೈಯಲ್ಲಿ ತೆಗೆದುಕೊಂಡ ಸೋಹಮ್ ಮೆಲ್ಲಗೆ ಅದರ ಮೇಲೆ ಕೈಯಾಡಿಸಿದ. ಮೆಲ್ಲಗೆ ಅದರ ಫ್ರಂಟ್ ಪೇಜ್ ಓಪನ್ ಮಾಡಿದವನಿಗೆ ಕಂಡಿದ್ದು ಚೆಂದವಾಗಿ ಲಂಗ ದಾವಣಿ ತೊಟ್ಟು ಒಂದು ಮಗುವನ್ನು ಆಗಸದತ್ತ ಎತ್ತಿ ಹಿಡಿದು ಆ ಮಗುವಿನ ಜೊತೆ ಕಿಲಕಿಲನೆ ನಗುತ್ತಿದ್ದ ಧರಣಿ. ಆ ಫೋಟೋವನ್ನು ಡೈರಿಯ ಮೊದಲ ಪುಟಕ್ಕೆ ಅಂಟಿಸಿದ. ಅದರ ಕೆಳಗೆ ಚೆಂದದ ಅಕ್ಷರಗಳಲ್ಲಿ ನನ್ನೊಲವು ಎಂದು ಬರೆಯಲಾಗಿತ್ತು. ಅದನ್ನು ನೋಡಿದ ಸೋಹಮ್ಗೆ ಆಶ್ಚರ್ಯವಾಯಿತು. ಐದು ವರ್ಷಗಳ ಹಿಂದಿನ ಫೋಟೋ ಎಂದು ಅದರ ಕೆಳಗಿದ್ದ ದಿನದ ತಾರೀಖು ಸಾರಿ ಹೇಳುತ್ತಿತ್ತು. ಮತ್ತುಳಿದ ಪುಟಗಳನ್ನು ತಿರುಗಿಸಿದವನಿಗೆ ಸಿಕ್ಕಿದ್ದು ಬರೀ ರಾಶಿ ರಾಶಿ ಕವನಗಳು. ಆಗು ನನ್ನೊಲವೇ ನೀ ಹೃದಯಕ್ಕೆ ಹತ್ತಿರ, ಸಾರಿ ಹೇಳುವೆ ನಮ್ಮಿಬ್ಬರ ಪ್ರೀತಿಯನ್ನು ಬಾನಗಲ ಎತ್ತರ. ಹೀಗೆ ಪುಟ ತಿರುಗಿಸಿದಷ್ಟೂ ಕವನಗಳ ಸರಮಾಲೆ ಇತ್ತು. ತಲೆಯನ್ನು ಒತ್ತಿಕೊಂಡ ಸೋಹಮ್ ಡೈರಿಯನ್ನು ಮುಚ್ಚಿ ಅದೇ ಫೈಲ್ಗಳ ಮಧ್ಯದಲ್ಲಿ ಸೇರಿಸಿಬಿಟ್ಟ. ಬಹಳ ಬೇಗನೆ ಸೋಹಮ್ಗೆ ತಿಳಿದುಹೋಯಿತು ಶಿವಮ್ ಐದು ವರ್ಷದ ಹಿಂದೆಯೇ ಧರಣಿಯನ್ನು ಪ್ರೀತಿಸುತ್ತಿದ್ದ ಎಂದು. ಆದರೆ ದಿಶಾಳನ್ನು ಮದುವೆಯಾಗಲು ಒಪ್ಪಿದ್ದು ಯಾಕೆ ಅವನು? ಮದುವೆ ಕ್ಯಾನ್ಸಲ್ ಆದ ತಕ್ಷಣ ಓಡಿ ಹೋಗಿ ಧರಣಿಗೆ ತಾಳಿ ಕಟ್ಟಿ ಕರೆದುಕೊಂಡು ಬಂದಿದ್ದಾನೆ. ತಲೆಗೆ ಹುಳ ಬಿಟ್ಟುಕೊಂಡ ಸೋಹಮ್ ಕ್ಯಾಬಿನ್ನಿಂದ ಹೊರನಡೆದ. ಯಾರಿಗೂ ತಿಳಿಯದಂತೆ ಅರ್ಜುನ್ ತುಂಬಾ ದಿನಗಳ ಹಿಂದೆ ಶಿವಮ್ ಸೇಫ್ಟಿಗೋಸ್ಕರ ಮೈಕ್ರೋ ಕ್ಯಾಮೆರಾವನ್ನು ಬಲ್ಬ್ನಲ್ಲಿ ಅಳವಡಿಸಿ ಕ್ಯಾಬಿನ್ಗೆ ಹಾಕಿದ್ದ. ತನ್ನ ಕರ್ತವ್ಯವನ್ನು ಅದು ಚಾಚೂ ತಪ್ಪದೆ ನಿರ್ವಹಿಸುತ್ತಿತ್ತು. ಆದರೆ ಈ ಜಂಜಾಟಗಳ ನಡುವೆ ಶಿವಮ್ ಹಾಗೂ ಅರ್ಜುನ್ಗೆ ಅಲ್ಲಿ ಕ್ಯಾಮೆರಾ ಇರುವುದೇ ಮರೆತು ಹೋಗಿತ್ತು. ಕಥೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.